Mysore ವಿಜಯನಗರದಲ್ಲಿರುವ ಶ್ರೀ ಯೋಗಾನರಸಿಂಹಸ್ವಾಮಿ ದೇವಾಲಯದ ಆವರಣದಲ್ಲಿ ಹೊಸ ವರ್ಷದ ಅಂಗವಾಗಿ ತಿರುಪತಿ ಮಾದರಿಯ ಎರಡು ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಪರಮಪೂಜ್ಯ ನಾಡೋಜ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ ತಿಳಿಸಿದರು. ಶ್ರೀ ಯೋಗಾನರಸಿಂಹಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸ್ವಾಮಿಗಳು, ಕಳೆದ ಹಲವಾರು ವರ್ಷಗಳಿಂದ ಅನುಚಾನವಾಗಿ ನಡೆಸಿಕೊಂಡು ಬರುತ್ತಿರುವಂತೆ ಈ ವರ್ಷವೂ ಹೊಸ ನೂತನ ಕ್ರೈಸ್ತ ವರ್ಷ ಆರಂಭದ ಅಂಗವಾಗಿ ಜನವರಿ ಒಂದು ಎರಡು ಸಾವಿರ ಇಪ್ಪತ್ತು ಬುಧವಾರದಂದು ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಪ್ರಾರಂಭಿಸಿ ಶಿವಮೊಗ್ಗ ಸ್ವಾಮಿಯವರಿಗೆ ವಿಶೇಷ ಅಲಂಕಾರ ಮತ್ತು ಶ್ರೀರಂಗ ಕ್ಷೇತ್ರ ಮಧುರೆ ಕ್ಷೇತ್ರದಿಂದ ತರಿಸಿರುವ ವಿಶೇಷ ತುಮಾಲೆ ಮತ್ತು ಸ್ವರ್ಣ ಪಿಸೋದಿಂದ ಶ್ರೀ ಸ್ವಾಮಿಗೆ ಸಹಸ್ರನಾಮಾರ್ಚನೆ ಮತ್ತು ದೇವಾಲಯದ ಉತ್ಸವ ಮೂರ್ತಿಯಾದ ಶ್ರೀರಂಗನಾಥ ಸ್ವಾಮಿಯವರಿಗೆ ದೇವಾಲಯದ ಆವರಣದಲ್ಲಿ ಏಕಾದಶ ಪ್ರಾಕಾರೋತ್ಸವ ಮತ್ತು ಐವತ್ತು ಕುಂಟ ಪುಳಿಯೋಗರೆ ನಿವೇದನೆ ಮತ್ತು ದೇವಾಲಯಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಎರಡು ಲಕ್ಷ ತಿರುಪತಿ ಮಾದರಿಯ ಲಡ್ಡು ವಿತರಣೆ ನಡೆಯುತ್ತದೆ ಎಂದು ಮಾಹಿತಿ ನೀಡಿದರು.
ಬರ್ತಾ ಇದೆ ಈ ದೇವಸ್ಥಾನದಲ್ಲಿ ಎಲ್ಲ ವಿಶೇಷವಾಗಿ ಅಲಂಕಾರ ಆಗ್ಬೋದು, ಪೂಜೆಗಳಾಗ್ಬೋದು, ತುಂಬ ವಿಶೇಷವಾಗಿ ನಡೀತಾ ಇದೆ. ಅಮ್ಮವರಿದ್ದ ಕಾಲದಲ್ಲೂ ಕೂಡ ಈ ದೇವಸ್ಥಾನಕ್ಕೆ ತುಂಬ ಬರೋರು, ತುಂಬ ಈ ಭಗವಂತನ ಮೇಲೆ ಅವ್ರಿಗಿದ್ದಂಥ ಒಂದು ಆಸಕ್ತಿ ಅಷ್ಟಿಷ್ಟಲ್ಲ. ಅದೇ ರೀತಿ ಸ್ವಾಮಿಯವರು ಕೂಡ ಯಾವಾಗ ಬಂದು ಒಳ್ಳೆಯ ಆಶೀರ್ವಾದ ಮಾಡ್ತಿದ್ರು. ಆಶೀರ್ವಾದ ತಗೊಳಕ್ಕೆ ಅಂತ ನಾವು ಬೆಂಗಳೂರಿಂದ ಬಂದು ತಗೊಂಡು ಹೋಗ್ತಾ ಇದ್ವಿ. ಅಷ್ಟು ವಿಶೇಷವಾದ ಈ ಒಂದು ದೇವಸ್ಥಾನ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಇದನ್ನು ನಾವು ಯಾವ ಕಾರಣಕ್ಕೂ ನಾವು ಮರೆಯಲ್ಲ. ನಮ್ಮ ಕುಟುಂಬದ ಮೇಲೆ ನಮ್ಮ ಸ್ವಾಮಿಗಳ ಇಟ್ಟಂಥ ಪ್ರೀತಿ, ಅವರ ಎಲ್ಲ ಅವರ ಅಣ್ಣ ತಮ್ಮನ ಎಲ್ಲರೂ ಇಟ್ಟಂಥ ಪ್ರೀತಿ ನಾವು ಯಾವತ್ತೂ ಮರೆಯಲ್ಲ, ಮರೆಯೋಕ್ಕಾಗೋದೂ ಇಲ್ಲ. ತುಂಬ ಈ ದೇವರ ಒಂದು ಕೃಪೆ ನಮ್ಮ ಕುಟುಂಬದ ಮೇಲಿದೆ. ತುಂಬ ಯಾವಾಗಲೂ ನಾವು ಬಂದು ಹೋಗ್ತಾ ಇರ್ತೀವಿ ಈ ದೇವಸ್ಥಾನಕ್ಕೆ. ಇವತ್ತು ಈ ಹೊಸ ವರ್ಷದ ಶುಭ ಆರಂಭದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಅವರು ಈ ಒಂದು ಪ್ರಸಾದವನ್ನು ಹಂಚಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಅವರ ಆಶೀರ್ವಾದ ನಮಗೂ ಇರಲಿ, ನಿಮ್ಮ ಮೇಲೂ ಇರಲಿ ಅಂತ ಹೇಳ್ಕೊ ಹೇಳ್ತಾ ಇರ್ತೀನಿ. ಹೇಳಿ ಮತ್ತೊಮ್ಮೆ ಈ ಒಂದು ಸಮಾರಂಭಕ್ಕೆ, ಈ ಒಂದು ವಿಶೇಷವಾದ ದಿನಕ್ಕೆ ನಮ್ಮನ್ನು ಕರೆಸಿ.
ಬರತಕ್ಕಂಥ ಬರತಕ್ಕಂಥ ಒಂದು ಪ್ರಸಾದ ವಿತರಣೆಯ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಆದರೆ ಇವತ್ತು ಅನೂಚಾನವಾಗಿ ನಡೆದುಕೊಂಡು ಬರುತ್ತಿರ್ತಕ್ಕಂಥ ತಿರುಪತಿ ಕೇವಲ ನಾಡಿನ ತಿರುಪತಿ ಅಲ್ಲ, ಧಾರ್ಮಿಕ ವಿಧಿ ಪರಂಪರೆ ಬಹಳ. ಈ ದೇವಸ್ಥಾನದಲ್ಲಿ ಯೋಗಾನರಸಿಂಹನ ಮಹತ್ತರವಾಗಿರ್ತಕ್ಕಂಥ ಯೋಗ ದೊರಕದೇ ಇರತಕ್ಕಂಥ ದೊರಕತಕ್ಕಂಥದ್ದಕ್ಕೆ ಯೋಗ ಎಂಬುದು ಕ್ಷೇಮ ಅಂತಂದರೆ ಕಾಪಾಡ್ತಕ್ಕಂಥ ಯೋಗ ಮತ್ತು ಕ್ಷೇಮ ಎರಡು ಕೂಡ ಹೊಸ ವರ್ಷ ಸ್ವಾಮಿಗೆ ಆವತ್ತು ಅಭಿಷೇಕ ಉತ್ಸವವಾಗಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಕ್ಷೇತ್ರ, ಶ್ರೀರಂಗ ಕ್ಷೇತ್ರ, ಕಂಚಿ ಕ್ಷೇತ್ರ, ತಿರುಪತಿ ಕ್ಷೇತ್ರ.